ಅವ್ರ ಅವ್ರ ಮೂಲಕ ಗೊತ್ತಾಗ್ತಾ ಇದೆ. ಬಟ್ ಸಿದ್ದರಾಮಯ್ಯನವ್ರಿಗೆ ಆ ಕಳಂಕ ಏನಾದರೂ ಮುಂದೆ ಹಾಗೆ ಉಳ್ಕೊಳ್ಳುತ್ತಾ ಅಂತ, ಅಂದರೆ ಅವಕಾಶವಾದಿ ಅಥವಾ ಕುರ್ಚಿ ಬಿಟ್ಕೊಡ್ಲಿಲ್ಲ ಅಂದರೆ ಹಾಗೆ ಮುಂದುವರೆದ್ರು ಅಂತೇಳಿ.
ಖಂಡಿತವಾಗ್ಲೂ ಅವ್ರಿಗೆ ಆ ಕಳಂಕ ಬರಲ್ಲ. ಯಾಕೆ ಅಂದ್ರೆ ಆ ಕಳಂಕ ಏನಾದ್ರು ಹೋಗ್ಬೇಕಂದ್ರೆ ಅವ್ರ ಪಕ್ಷದ ಹೈಕಮಾಂಡ್ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ಅವರು ಯಾವುದನ್ನು ನೇರ ನೇರವಾಗಿ ಅವ್ರದ್ದು ಒಳಪ ಒಳಮರ್ಮ ಏನಂತ ಹೇಳ್ತಾ ಇಲ್ಲ. ಈಗ ಒಂದು ಹೈಕಮಾಂಡ್ ತನ್ನ ಪಕ್ಷದ ನಾಯಕರನ್ನ ಅವ್ರ ಹತೋಟಿನಲ್ಲಿ ಇಟ್ಕೊಳಕ್ಕಾಗ್ತಾ ಇಲ್ಲ, ಅಥವಾ ಅವ್ರು ನಾವು ಹೇಳ್ದಂಗೆ ನೀವು ಕೇಳಿ ಅನ್ನೋ ಅಷ್ಟು ಅವರಿಗೆ ಶಕ್ತಿ ಇಲ್ಲ ಅಂತ ಅನ್ನೋದಾದ್ರೆ ಅದು ಹೈಕಮಾಂಡ್ಗೆ ಹೋಗುತ್ತೆ ಹೊರತು ಸಿದ್ದರಾಮಯ್ಯವ್ರಿಗೆ ಅನ್ವಯಿಸಲ್ಲ. ಯಾಕೆಂದ್ರೆ ಅವರು ಇಡೀ ಅವರ ಇತಿಹಾಸದಲ್ಲಿ ಯಾವುದೇ ಭ್ರಷ್ಟಾಚಾರದಲ್ಲಿ ಅವ್ರು ಸಿಗಾಕೊಂಡಿಲ್ಲ. ಒಂದೇ ಒಂದು ಅವ್ರ ಮೇಲೆ ಆರೋಪ ಬಂತು ಮೂಡ, ಅದರಲ್ಲೂ ಸಹ ಅವರು ಹೊರಗಡೆ ಬಂದಿದ್ದಾರೆ. ಆ ಮೂಡ ಮೂಡ ಆರೋಪದ ಮೇಲೆ ಯಾರು ಮಾಡಿದ್ದಾರೆ ಅವರೇ ಇವತ್ತು ಪೊಲೀಸ್ ವಿಚಾರಣೆ ನಡೆಸೋ ಅಂಥ ದುಸ್ಥಿತಿಗೆ ಬಂದಿದ್ದಾರೆ. ಅವ್ರ ಮೇಲೆ ಆರೋಪ ಮಾಡಿದ್ರು
ಅಲ್ಲ, ಹೆಂಗೆ ಹೆಂಗೆ ಪಬ್ಲಿಕಲ್ಲಿ ಹೆಂಗೆ ಪೋಟ್ರ್ ಆಗ್ತಿದೆ ಅಂದರೆ ಕುರ್ಚಿಗೆ ಅಂಟ್ಕೊಂಡು ಕೂತ್ಬಿಟ್ಟಿದ್ದಾರೆ ಅಂತ ಹೇಳಿ.
ಸರ್, ಅದು ಕುರ್ಚಿಗೆ ಅಂಟ್ಕೊಂಡು ಕೂತಿದ್ರು ಅವರು. ಈಗ ಬೇರೆಯವರು ಅವ್ರಿಗೆ ಅಷ್ಟು ಜನ ನಿಮಗೆ ಶಾಸಕರ ಬೆಂಬಲ ಸಿಗ್ತಾ ಇರಲಿಲ್ವಲ್ಲ. ಈಗ ನಿಮಗೆ ಸಂವಿಧಾನದಲ್ಲಿ ಏನು ಹೇಳುತ್ತೆ, ಯಾರಿಗೆ ಹೆಚ್ಚು ಶಾಸಕರ ಬೆಂಬಲ ಇರುತ್ತೆ, ಯಾರಿಗೆ ಅವರು ಹೈಕಮಾಂಡ್ ಬೆಂಬಲ ಕೊಡುತ್ತೆ ಅವರೇ ಮುಖ್ಯಮಂತ್ರಿಗಳಾಗ್ತಾರೆ ಅಂತ.
ಕರೆಕ್ಟ್. ಹ್ಞೂ
ಈಗ ನೂರಕ್ಕಿಂತ ಹೆಚ್ಚು ಜನ ಶಾಸಕರು ನೀವು ಮುಖ್ಯಮಂತ್ರಿ ಆಗ್ರಿ ಅಂದರೆ you can also become C M of Karnataka, ಅದರಲ್ಲಿ ಏನು ಎರಡು ಮಾತಿಲ್ಲ.
ಹೌದು ಹೌದು.
ಹಾಗಾಗಿ ಈ ಒಂದು ಪದ ಅವ್ರಿಗೆ ಅನ್ವಯಿಸಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆದರೆ ಬೇರೆಯವರು ಆ ಕುರ್ಚಿಗೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊರತು ಬೇರೆಯವರೆಲ್ಲರೂ ನನಗೆ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯ ಪರಮೇಶ್ವರ್ ಇರ್ಬೋದು, dk shivakumar ಇರ್ಬೋದು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲರೂ ಪ್ರಯತ್ನ ಮಾಡಿ ಅವ್ರ ಕೈಲಾಗದೆ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಈಗ ಹೋರಾಟ ಮಾಡ್ತಾ ಇರೋ ಏಕೈಕ ವ್ಯಕ್ತಿ ಅಂದರೆ ಅದು dk shivakumar ಅವರು. ಸಿದ್ದರಾಮಯ್ಯ ಯಾವತ್ತಾರು ನಾನು ಮುಂದುವರಿಸ್ತೀನಿ, ನಾನು ಮುಂದುವರಿಲಿ ಅಂತ ಅವ್ರು ಹೈಕಮಾಂಡ್ ಹತ್ರ ಹೋಗಿದ್ದಾರಾ? ಹೋಗಿಲ್ಲ. ಹೈಕಮಾಂಡ್ ಅವ್ರು ಬರಬೇಕು ಇವ್ರ ಹತ್ರ ಬಂದ್ಬಿಟ್ಟು ನೀವು ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು ಅವ್ರಿಗೆ ಬಿಟ್ಕೊಡಿ ಅನ್ನೋ ಒಂದು ಪರಿಸ್ಥಿತಿಲಿ ಇದ್ದಾರೆ ಹೊರತು ಸಿದ್ದರಾಮಯ್ಯ ಹೋಗ್ಬಿಟ್ಟು ನಾನೇ ಸಿ ಎಂ ಕಂಟಿನ್ಯೂ ಮಾಡ್ತೀನಿ, ನನ್ನ ಬಿಟ್ಟು ನೀವು ಮಾಡೋಕ್ಕಾಗಲ್ಲ ಅಂತ ಎಲ್ಲೂ ಒಂದು ಸ್ಟೇಟ್ಮೆಂಟ್ ಹೇಳಿಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಬೆಂಬಲಿಗ ಶಾಸಕರು ಹೇಳ್ಕೊಂಬರ್ತಾ ಇದ್ದಾರೆ ಬಿಟ್ಟರೆ ಅವರು ಯಾವ್ದು ಅವ್ರು ಅದೇ ಅವ್ರು ಹೇಳ್ತಾರೆ ಹೇಳಿಸ್ತಾರೆ ಆ ಥರ. ಆ ಅಷ್ಟು ಚಕ ಚಕ ರಾಜಕೀಯ ಪಟ್ಟುಗಳು ಅವರು ಚೆನ್ನಾಗಿ ಹರ್ತಿರೋದ್ರಿಂದ ಯಾವ ಸಮಯದಲ್ಲಿ ಯಾವ ಪಟ್ಟನ್ನ ಹಿಡಿಬೇಕು, ಯಾವ ಸೆಡ್ಲ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅವರು ಹಂತ ಹಂತವಾಗಿ ಯಾವ್ಯಾವ ಸಮಯಕ್ಕೆ ಏನು ಮಾಡಬೇಕು ಅದು ಮಾಡ್ಕೊಂಡು ಅವ್ರ ಕುರ್ಚಿನ ಉಳಿಸ್ಕೊಳ್ಳೋದ್ರಲ್ಲಿ ಅವ್ರು ಯಶಸ್ವಿ ಆಗ್ತಾ ಇದ್ದಾರೆ.
ಓಕೆ. ಹ್ಞೂ ಹೌದು, ನಿಜ. ಗೋವಿಂದರಾಜ್ ಸರ್, ಈಗ ಸಿದ್ದರಾಮಯ್ಯನವ್ರನ್ನ ಮನವೊಲಿಸಿದರೆ ಇದು ಸಾಧ್ಯ ಅಂತ ಹೇಳ್ತಾ ಇದ್ದಾರೆ, ಕನ್ವಿನ್ಸ್ ಮಾಡಬೇಕು ಅಂತೇಳಿ. ಬಗ್ತಾರ ಸಿದ್ದರಾಮಯ್ಯ ಅಷ್ಟು ಈಸಿಯಾಗಿ?
ಅಲ್ಲ, ಯಾರು ಯಾರಿಗೆ ಮನ ಒಲಿಸ್ಬೇಕು ಅಂತ ನಂಗೆ ಪ್ರಶ್ನೆ ಅರ್ಥ ಆಗಲಿಲ್ಲ
ಅಲ್ಲ, ಈಗ ಹೈಕಮಾಂಡ್ ಬಂದು ಮನವೊಲಿಸೋದು.
ಸರ್. ಈಗ ಹೈಕಮಾಂಡ್ಗೆ ಏನಾಗ್ತಾ ಇದೆ ಅಂದರೆ, ಈಗ ಬೇರೆ ಬೇರೆ ರಾಜ್ಯಗಳು ಚುನಾವಣೆ ಬರ್ತಾ ಇದೆ.
ಹ್ಞೂ ಓಕೆ,
ಸಿ ಅದೃಷ್ಟ ಒಲ್ದು ಬಂದಾಗ ಯಾವುದ್ಯಾವುದೋ ರಾಶಿಯವ್ರಿಗೆ ಹಂಗೆ ಕನೆಕ್ಟ್ ಆಗುತ್ತೆ ಅನ್ನೋದ್ರೆ ಇವೆಲ್ಲ ಒಂದು ಎಕ್ಸಾಂಪಲ್. ಇಷ್ಟು ದಿನ ಬಜೆಟ್ ಆದಮೇಲೆ ಎಲ್ಲ ಸಿದ್ದರಾಮಯ್ಯನವರು ಇಳಿತಾರೆ ಬಜೆಟ್ ಮಾಡಿ ಅನ್ನೋದು ಒಂದು ಪ್ರಶ್ನೆ ಇತ್ತು. ಅದಕ್ಕೆ ಮುಂಚೆ ದೇವರಾಜ ಅರಸರವ್ರದ್ದು ಅವಧಿ ಮುಗಿದಾದ್ಮೇಲೆ ಹೆಚ್ಚಿನ ಅವಧಿ ಅನುಭವಿಸಿದಾದ್ಮೇಲೆ ನಾವು ಬಿಟ್ಕೊಡ್ತಾರೆ ಅನ್ನೋದು ಒಂದು ಅವರೇ ಪಕ್ಷದ ನಾಯಕರುಗಳು ಶಾಸಕರುಗಳು ಮಾತಾಡಿರ್ತಕ್ಕಂಥದ್ದು.
ಹೌದು. ಹ್ಞೂ
ಈಗ ಬರ್ತಕ್ಕಂಥ ಚುನಾವಣೆ ಮುಗಿದ್ಮೇಲೆ ಈಗ ಆಲ್ರೆಡಿ ಅಸ್ಸಾಂಗೆ ಏನು ಇನ್ಚಾರ್ಜ್ ಮಾಡಿರೋದ್ರಿಂದ ಡಿ ಕೆ ಶಿವಕುಮಾರ್ಗೆ ಭವಿಷ್ಯ ಚುನಾವಣೆ ಮುಗಿಯೋವರೆಗೂ ಈ ಆಪ್ಷನಲ್ಲಿ ಸಿದ್ದರಾಮಯ್ಯನವ್ರು ಮುಂದುವರಿತಾರೆ ಅನ್ನೋದು ನನಗನ್ನಿಸ್ತಾ ಇದೆ.
ಹ್ಞೂ
ಅವ್ರು ಚೇಂಜ್ ಮಾಡಲೇಬೇಕು ಅಂದಿದ್ರೆ ನನಗನ್ಸುತ್ತೆ ಕಳೆದ ತಿಂಗಳಲ್ಲಿ ಅವರೆಲ್ಲದಕ್ಕೂ ಒಂದು ಉತ್ತರ ಕೊಡೋಂಥ ಕೆಲಸ ಮಾಡ್ಬೋದಾಯ್ತು. ಯಾಕೆಂದ್ರೆ ದೇವರಾಜ ಅರಸು ಅವ್ರದ್ದು ಟೈಮು ಏನು ಏಳು ಸಾವಿರದ ಚಿಲ್ಲರೆ ದಿನಗಳನ್ನ ಮುಗಿಸಿದ್ದಾರೆ ಅನ್ನೋ ಒಂದು ವಿಚಾರ ಇಟ್ಕೊಂಡು ಮಾಡೋ ಒಂದು ಸಾವಿರದ ಏಳ್ನೂರು ಚ ಇದು ದಿನಗಳನ್ನ.
ಹ್ಞೂ
ಈಗ ದಿ ಅದಾದ ನಂತರ ರಾಜ್ಯದಲ್ಲಿ ಇನ್ನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪಂಚಾಯತಿ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಬರ್ತಾ ಇದೆ.
ಹ್ಞೂ
ಅದ್ರ ಜೊತೆಯಲ್ಲಿ ಜಿ ಬಿ ಎ ಅಂತ ಕೋರ್ಟ್ ಹೇಳಿದ್ದಾರೆ, ಇವ್ರು ಯಾವ ರೀತಿಯಾಗಿ ಮುಂದುವರಿತಾರೆ ಅನ್ನೋದು ನಮಗಿನ್ನ ಅದು ಕ್ಲಾರಿಟಿಯಾಗಿ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಸೊ ಇದ್ರೆಲ್ಲವನ್ನು ನೋಡ್ತಾ ಇದ್ರೆ ಇನ್ನು ಸ್ಥಳೀಯ ಸಂಸ್ಥೆ ಅಂತ ವಿಚಾರ ಬಂದಾಗ ಸಿದ್ದರಾಮಯ್ಯನವ್ರನ್ನ ಚೇಂಜ್ ಮಾಡಿಸೋದಕ್ಕೆ ಅವ್ರೇನು ಹೋಗಲ್ಲ ಅನ್ನೋದು ನನಗೂ ಕೂಡ ಅನಿಸ್ತಾ ಇದೆ. ಅದಕ್ಕೇನೆ ಇವತ್ತು dk shivakumar ಅವರ ಸ ಸುತ್ತಮುತ್ತ ಇರ್ತಕ್ಕಂಥ ಶಾಸಕರಿಗೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ ಅಂತ ಭಾಳ ಸೂಕ್ಷ್ಮವಾಗಿ ಅವ್ರಿಗೆ ಹೇಳುವಂಥ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಅವ್ರ ಬೆಂಬಲಿಗೆ ಮಾತ್ರ ಸುಮ್ಮನೆ ಕೂರ್ತಾ ಇಲ್ಲ, ಏನೋ ಮಾಡಿ ನಮ್ಮ ನಾಯಕ ಸಿ ಎಂ ಆಗಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಟ್ಟರೆ ಇಲ್ಲಿ ಸಿದ್ದರಾಮಯ್ಯನವರ ಅಂಡ್ ಟೀಮ್ ಏನಿದೆ ಏನಾರ ಮಾಡಿ ಇವ್ರನ್ನೇ ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ಈ ಗೊಂದಲದಲ್ಲಿ ಮುಂದುವರಿತಲೇ ಇದ್ದಾರೆ. ನೀವು ಇದು ನಿನ್ನೆ ಮೊನ್ನೆ ಈಗೇನು ಕ್ರಾಂತಿ ಕ್ರಾಂತಿ ಹೇಳ್ದಂಥ ಸಿ ಇವರು ರಾಜಣ್ಣಗಿರ್ಬೋದು, ಇವ್ರಿಗೆಲ್ಲ ಶಾಂತಿ ಮಾಡಿಬಿಟ್ಟು ಮೂಲೆ ಕೂರಿಸ್ಬಿಟ್ರು. ಈಗ ಅವರೆಲ್ಲ ಏನಾರ ಮಾಡಿ ಯಾವುದೇ ಕಾರಣಕ್ಕೂ ಸ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಆಗಿ ಬಿಡಲೇಬಾರ್ದು ಅಂತ ಅವರೆಲ್ಲ ಡೆಲ್ಲಿ ಯಾತ್ರೆಗಳನ್ನ ಈ ಕಡೆಯಿಂದ ಟ್ರಿಪ್ ಹೊಡಿತಾರ ನಾವು ನೋಡ್ತಾ ಇದ್ವಿ. ಇಂಥ ವಾತಾವರಣದಲ್ಲಿ ಯಾರಿಗೆ ಜಯ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ಹೈಕಮಾಂಡ್ ಕ್ಲಾರಿಟಿ ಕೊಟ್ಟು ಈ ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದಿನ ಬೆಳಗಾದ್ರೆ ಸರ್ ಇವತ್ತು ಜನರಿಗೆ ಬೇಸತ್ತು ಬಿಟ್ಟಿದ್ದಾರೆ. ಈ ನಾ ನೀವು ಮಾಧ್ಯಮದ ಮೂಲಕ ಎಲ್ಲವೂ ಕೂಡ ವಿಚಾರ ಬರ್ತಾ ಇರೋದ್ರಿಂದ ಟಿ ವಿಲಿ ಏನು ಕಾಣ್ತಾ ಇದೆ ದಿನ ಬೆಳಗಾದ್ರೆ ಅಂದರೆ ಕುರ್ಚಿಗಾಗಿ dk shivakumar ಡೆಲ್ಲಿ ಯಾತ್ರೆ, ಸಿದ್ದರಾಮಯ್ಯನವರು ಅವ್ರದ್ದು ಸ ಟೀಮ್ ಏನು ಕ ಸೇನೆ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡೋಂಥದ್ದು, ಇದೇ ವಿಚಾರ ಚರ್ಚೆಗೆ ಬರ್ತಾ ಇದೆ ಬಿಟ್ಟರೆ ರಾಜ್ಯದ ಅಭಿವೃದ್ಧಿ ವಿಚಾರಗಳನ್ನ ಯಾರೂ ಚರ್ಚೆ ಮಾಡ್ತಾ ಇಲ್ಲ ಸರ್.
ಅಲ್ಲ, ಬಟ್ ರಾ ಅಲ್ಲ ವಿರೋಧ ಪಕ್ಷವಾಗಿ ಬಿ ಜೆ ಪಿ ಎಲ್ಲ ಒಂದು ಕಡೆ ಫೇಲ್ಯೂರ್ ಆಯಿತು ಅಂತೇಳಿ, ಅಲ್ಲ ಅದನ್ನು ಧ್ವನಿ ದೊಡ್ಡ ಮಟ್ಟದಲ್ಲಿ ಎತ್ತಾ ಇಲ್ಲ ಅಂತೇಳಿ.
ನಾವೇನು ಫೇಲ್ಯೂರ್ ಇಲ್ಲ ಸರ್. ಸರ್ ಇವತ್ತು ದಪ್ಪ ಚರ್ಮದ ಸಿ ಇವತ್ತು ಸರ್ಕಾರ ಇವತ್ತು ಕೂತ್ಕೊಂತ ಇದೆ, ಯಾವ ಕೇಳಿಸ್ಕೊಂತ ಇಲ್ಲ, ನೋಡ್ತಾ ಇಲ್ಲ. ಅವ್ರಿಗೆ ಬೇಕಾಗಿರೋದು ಕುರ್ಚಿ. ಇವತ್ತು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋಕೆ ಹೋದ್ರೆ ಇವತ್ತು ಎಲ್ಲವೂ ಕೂಡ ಹಂಗಂಗೆ ಬಿಟ್ಟಿದ್ದಾರೆ, ಯಾವ ಕೆಲಸಗಳು ಆಗ್ತಾ ಇಲ್ಲ ಸರ್. ನಾನು ಕಾಂಗ್ರೆಸ್ನರಿಗೆ ಪ್ರಶ್ನೆ ಮಾಡೋದೇನೆಂದ್ರೆ, ನಿಮ್ಮಲ್ಲಿ ಕಳೆದ ಮೂರು ವರ್ಷದಿಂದ ಒಂದೊಂದು ವರ್ಷಕ್ಕೆ ಹತ್ತತ್ತು ಕೆಲಸ ಇಂಥ ದೊಡ್ಡ ಕೆಲಸ ಮಾಡಿದ್ದೀನಿ ಅಂತ ಉದಾಹರಣೆ ಕೊಡಿ ಅಂತಂದ್ರೆ ಇವತ್ತು ಯಾರೇ ನಾಯಕರಿಂದ ಇರ್ಬೋದು, ಕಾರ್ಯಕರ್ತರಿರ್ಬೋದು, ಅವ್ರ ಹತ್ರ ಉತ್ತರ ಇಲ್ಲ.
ಕಾಂಗ್ರೆಸ್ಗಿಂತ ಹೆಚ್ಚು ಒಳಜಗಳ ಈಗ ಬಿ ಜೆ ಪಿನಲ್ಲೂ ಇದೆ.
ಅಲ್ಲ ಇವರು ಕಾ
ಯಾಕಂದ್ರೆ ವಾಸ್ತವ, ಹೌದೌದು, ಅದರಲ್ಲೇನು
ಹೌದೌದು, ಕರೆಕ್ಟ್ ಇದೆ.
ಅಲ್ಲಲ್ಲ ಒಂದು
ಎರಡು
ಅಲ್ಲ, ಬಣ ಬಣಗಳಿದೆ,
ನಿಮಿಷ, ಆಮ್
ಮಾತಿಲ್ಲ, ಅಲ್ಲ ಎರಡು ಮಾತಿರಲ್ಲ,
ಹೌದು.
ಆದ್ಮಿಯಲ್ಲಿ ಇವತ್ತು ಏನಾಗಿದೆ ಅಂದ್ರೆ ಇಂಡಿಯಾ ಒಕ್ಕೂಟ ಅಂತ ಮಾಡಿ
ಇಲ್ಲ ವಾಸ್ತವವಾಗಿ ಏನು ಹೇಳ್ಬೇಕಾದ್ರೆ ಇಲ್ಲ ಒಕ್ಕೂಟದ ಪ್ರಶ್ನೆ ಮಾತಾಡಲ್ಲ.
ಹ್ಞೂ
ನಮ್ಮ ರಾಜ್ಯದ
ಒಕ್ಕೂಟದ್ದೇನೆ ಕಿತ್ತಿ ಇವತ್ತು
ಹ್ಞೂ
ಹಿತದೃಷ್ಟಿಯಿಂದ ತಗೊಂಡ್ರೆ ರಾಜ್ಯದಲ್ಲಿ
ರಾಹುಲ್ ಗಾಂಧಿನ ಒಪ್ಕೊಳ್ಳೋ ಸ್ಥಿತಿಯಲ್ಲಿ ಈ ಕೇಜ್ರಿವಾಲ್ ಇಲ್ಲ, ಮಮತಾ
ಹ್ಞೂ
ಏನಂದ್ರೆ ಈಗ ನೋಡಿ, ಇವರು ವಿಜಯೇಂದ್ರ ಅವ್ರಿಗೆ
ಬ್ಯಾನರ್ಜಿನಿಲ್ಲ. ಇವ್ರಿಗೆ ಯಾವುದೇ ಒಂದು ನೈತಿಕತೆ ಇಲ್ಲ ಮಾತಾಡೋದಕ್ಕೆ.
ಅಲ್ಲ ಸರ್, ನಿಮ್ಮಲ್ಲೂ ಇದೆ ಸರ್ ಬಣ ಜಗಳ
ಮತ್ತೆ ಇಲ್ಲ
ನಮ್ಮಲ್ಲಿ ಯಾವುದೇ
ಇದೆ,
ವಿಜಯ್ ವಿಜಯ್
ಗೊಂದಲ ಇಲ್ಲ ಸರ್. ನಾವು ನಮ್ಮ ಕಾರ್ಯಕರ್ತರು ಎರಡ್
ರಾಜ್ಯಾಧ್ಯಕ್ಷರನ್ನ ತೆಗಿಬೇಕು ಅಂತ ಹೇಳಿ
ಇಲ್ಲ ವಿಜೇಂದ್ರ
ಸಾವಿರದ ಇಪ್ಪತ್ತೆಂಟು
ಡೇ
ಅವ್ರಿಗಿರ್ಬೋದು, ಅಶೋಕ್
ಬರ್ತಕ್ಕಂಥ
ಒಂದಿಂದ ಆಗ್ತಾ ಇದೆ, ಡೇ ಒನ್ನಿಂದ.
ಅವ್ರಿಗೆ, ಅವರು ಹೊಂದಾವಣಿಕೆಯಿಂದ ಕೆಲಸ ಮಾಡ್ತಾ ಇಲ್ಲ.
ಚುನಾವಣೆಗೆ ನಾವು ತಯಾರಿ ಮಾಡ್ತಾ ಇದ್ದೀವಿ.
ಹ್ಞೂ
ಅವ್ರೇನಂದ್ರೆ ಸುಮ್ಮನೆ
ರಾಜ್ಯದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಕೆಲಸ
ಹ್ಞೂ
ಮಾಧ್ಯಮಗಳಲ್ಲಿ ಬಂದು ಹೇಳ್ತಾರೆ ಅಷ್ಟೇ ಹೊರತು
ಮಾಡ್ತಾ ಇದ್ವಿ.
ಹ್ಞೂ
ಸರ್ಕಾರ ಯಾವ್ಯಾವ ಸ್ಪಂದಿಸಿಲ್ಲ ಆ ಸಮಯದಲ್ಲಿ ಸರ್, ಗರ್ಭಿಣಿಯರು ಸಾವಾದಾಗಲೂ ಅಷ್ಟೇ ನಾವೇ
ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಇವರು
ಹ್ಞೂ
ಹೋರಾಟ ಮಾಡಿದ್ದು, ಆಯ್ತಾ?
ಹೋರಾಟ ಮಾಡ್ತಾ ಇಲ್ಲ. ಆದರೆ ವೈಯಕ್ತಿಕ ಇಚ್ಛೆಗೋಸ್ಕರ ಇವರು ಹೋರಾಟ ಮಾಡ್ತಾರೆ ಅಷ್ಟೇ
ಇವತ್ತು ಅಲ್ಲ ನಿಮ್ದು ನೋಡ್ರಿ
ಹ್ಞೂ
ಬಿಟ್ಟರೆ
ಅಸ್ತಿತ್ವ ಇಲ್ಲ ರಾಜ್ಯದಲ್ಲಿ.
ಹ್ಞೂ
ನಿಮ್ಮ ಹೇಳಿಕೆಗಳು ಯಾವ್ದಿದೆ ಅಂತ ಹೇಳ್ಬಿಟ್ಟು
ಅಲ್ಲ, ಅಫ್ಕೋರ್ಸ್ ಇವ್ರದ್ದು ಇಪ್ಪತ್ತು ವರ್ಷದ ಕೆಳಗಡೆ ಏನು
ಇರಲಿಲ್ಲ,
ನೋಡಿದಿರಾ?
ಅಸ್ತಿತ್ವ ಇರಲಿಲ್ಲ, ಎರಡೇ
ಎರಡಿತ್ತು, ಹೌದು.
ನಿಮ್ಮ ಲಿಕ್ಕರ್ ಅಲ್ಲ, ಲಿಕ್ಕರಲ್ಲಿ ಅಲ್ಲ ಲಿಕ್ಕರಲ್ಲಿ ಕೊಳ್ಳೆ ಹೊಡೆದಂತ ಕೇಜ್ರಿವಾಲ್ ಪಕ್ಷಕ್ಕೆ ಜನ ಉತ್ತರ ಕೊಡ್ತಾ ಇದ್ದಾರೆ.
ಇದ್ದಿದ್ದು. ಇಪ್ಪತ್ತು ವರ್ಷದ ಕೆಳಗಡೆ ನಿಮ್ಗೂ ಏನೂ ಅಧಿಕಾರ ಇರಲಿಲ್ಲ. ಆದರೆ ಈಗ ಈಗ ಕೇಳಿ, ಕಾಂಗ್ರೆಸ್ಸಲ್ಲಿ ಇದ್ದಂಥ ಎಲ್ಲ ಭ್ರಷ್ಟರನ್ನ, ರೇಪಿಸ್ಟ್ಗಳನ್ನ, ಮರ್ಡರ್ನ ಕರ್ಕೊಂಡೋಗಿ ಎಂ ಪಿ
ಯಾವುದೇ ಒಂದು ಬೆಲೆ ಕೊಡ್ತಾ ಇಲ್ಲ, ಗೆಲುವು ಕೂಡ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ
ಮಾಡ್ಕೊಂಡು ಇವತ್ತು ಅಧಿಕಾರ ನಡೆಸ್ತಾ ಇದ್ದಾರೆ.
ನಿಮ್ದೊಂಥರ ಎಲ್ಲ ಒಂದ್ ಕಡೆ ಇನ್ಆಕ್ಟಿವ್ ಪಾರ್ಟಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಿಡಿ, ಅದನ್ನ ಆಮೇಲೆ
ನಿತೀಶು ಮತ್ತೆ ಏನಾದ್ರು ನಾಯ್ಡು ಕಾಲು ಆ ಕಡೆ ಈ
ಸರ್,
ಮಾತಾಡಿರಂತೆ.
ಕಡೆ ಇಟ್ಬಿಟ್ರೆ
ಈಗ ಅದೇ ಅದೇ
ಅದು ನೀವು
ಡಿ ಕೆ ಶಿವಕುಮಾರ್
ಕುರ್ಚಿ ಕುರ್ಚಿ ಫೈಟ್
ಮಾತಾಡಿರೋಂತೆ ಬಿಡಿ.
ಕೈಲಿ ಈ ಒಂದು ಸರ್ಕಾರನೇ ಬಿದ್ದೋಗ್ಬಿಡುತ್ತೆ.
ಸರ್, ಕುರ್ಚಿ ಕುರ್ಚಿ ಫೈಟ್ ಸರ್ ಈಗ.
ಸೊ ಈ ಒಂದು ಪರಿಸ್ಥಿತಿ ಇರೋದ್ರಿಂದ ಸರ್, ಸೂಕ್ತ ಕಾಲ ಡಿ ಕೆ ಶಿವಕುಮಾರಿಗೆ ಬರ್ತಲೇ ಇಲ್ಲ, ಬರೋದು ಇಲ್ಲ.
ಹ್ಮ್ ಹ್ಮ್
ನಾನು ನಾನು ಭಾಳ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ.
ಹ್ಮ್
ಸುಮ್ಮನೆ ಅವ್ರೇನೋ ಹೇಳ್ಬೋದು, ನಾನು ಸಿ ಎಮ್ ಆಗ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲ ಅಗ್ರಿಮೆಂಟು ಇನ್ನೊಂದು ಮತ್ತೊಂದು ಏನೋ ಮಾಡ್ಕೊಂಡಿದ್ದಾರೆ ಅಲ್ಲ, ಕಾಗದದಲ್ಲಿ ಮಾತ್ರ ಉಳ್ಕೊಳ್ಳುತ್ತೆ ಬಿಟ್ಟರೆ ಅಧಿಕೃತ ಚಾಲನೆಗೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಯಾಕೆಂದರೆ ಡಿ ಕೆ ಶಿವಕುಮಾರ್ ಕೂಡ ನಾನು ಕಾದು ನೋಡ್ತೀನಿ, ನನ್ನ ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ
ಅಲ್ಲ, high command ಆಶೀರ್ವಾದ ಡಿ ಕೆ ಶಿವಕುಮಾರ್ ಮೇಲಿದೆ ಸರ್.
ಸರ್ ಒಲಿಬೇಕಾಯ್ತಲ್ಲ ಇಷ್ಟೊತ್ತಿಗೆ, ಯಾಕೆ ಒಲಿಲಿಲ್ಲ?
ಹ್ಮ್ ಹ್ಮ್
ಹೈಕಮಾಂಡ್ ಚಿಕ್ಕ ಹೈಕಮಾಂಡ್ ಒಲಿಲಿಲ್ಲ, ದೊಡ್ಡ ಹೈಕಮಾಂಡ್ ಕಾಣ್ತಾ ಇಲ್ಲ. ಪಕ್ಷದ ಅಧ್ಯಕ್ಷರು ಕೂಡ ಇದ್ರ ವಿಚಾರವಾಗಿ ಏನೇನಿಲ್ಲ ಲೋಕಲ್ ಸಮಸ್ಯೆ ಇದೆ ಅವರೇ ಸ್ಥಳೀಯವಾಗಿ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಬಂದು ಸ್ಟೇಟ್ಮೆಂಟ್ ಮಾಡ್ತಾರೆ.
ಹ್ಮ್.